ನಮಸ್ಕಾರ ವೀಕ್ಷಕರೇ, machimale YouTube ಚಾನೆಲ್ಗೆ ಸ್ವಾಗತ. ನಾನು ಸಹನಾ. ಎಲ್ಲರೂ ಹೇಗಿದ್ದೀರಾ? ಖುಷಿಯಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ತಾಯಿ ಮನೆಯಲ್ಲಿದ್ದೇನೆ. ಆಲ್ರೆಡಿ ಒಂದು ವ್ಲಾಗ್ ತಾಯಿ ಮನೆಯಿಂದ ಅಪ್ಲೋಡ್ ಮಾಡಿದ್ದೇನೆ. ಇವತ್ತು ಮಂಗಳವಾರ ರಾತ್ರಿ ದುರ್ಗಾ ಪೂಜೆ ಮಾಡುದು ಅಂತ ಅಂದ್ಕೊಂಡಿದ್ದೇವೆ. ಸೊ ಅದರ ತಯಾರಿಯಲ್ಲಿ ನಾವೆಲ್ಲ ಇದ್ದೇವೆ ಆಯ್ತಾ. ಪುಟ್ಟಕ್ಕ ಸ್ವಲ್ಪ ಸ್ವಲ್ಪ ಅಡ್ಜಸ್ಟ್ ಆದ್ಲು ಎಲ್ಲರಿಗೆ, ಪರವಾಗಿಲ್ಲ ಈ ಸಲ. ಆದರೆ ನನ್ನ ಹಿಂದೆ ಹೆಚ್ಚು ಬರೋದು ಇದ್ದೇ ಉಂಟು ಉಂಟೆ ಉಂಟು. ಇಲ್ಲಿ ನಗು ಬರ್ತದೆ ಈಗ. ನಿನ್ನ ಸುದ್ದಿಯಾ? ನಿನ್ನ ಸುದ್ದಿ ಹೇಳಿದ್ದ ಆರಲ್ಲಿ ಕಾಂಬದು ಭುವನನ ಪುಟ್ಟಕ್ಕನ ಅದ ಅದ ಪುಟ್ಟಕ್ಕ ಆಯ್ತಾ. ಅರ್ಧ ನಿದ್ದೆ ಆಗಿದೆ, ಪೂರ್ತಿ ನಿದ್ದೆ ಆಗಲಿಲ್ಲ, ಹಾಗಾಗಿ ಕಣ್ಣೆಲ್ಲ ತಿಕ್ಕಿಕೊಳ್ತಾ ಇದ್ದಾಳೆ. ಕೇಪುಳ ಹೂ ದುರ್ಗಾ ಪೂಜೆಗೆ ಬೇಕೇ ಬೇಕು. ಅದನ್ನೆಲ್ಲ ಅಜಪ್ಪಿ ಆಯಿತು. ಅಜಪ್ಪಿ ಅಂದರೆ ಕ್ಲೀನ್ ಮಾಡಿ ಎಲ್ಲ ಆಯಿತು. ನಾಲ್ಕೈದು ಸಳೆ ಬೇಕಾದ್ರಲ್ಲಿ, ಹಾಗಾಗಿ ಅದನ್ನೆಲ್ಲ ಕ್ಲೀನ್ ಮಾಡಿ ಆಯಿತು. ಇನ್ನೊಂದು ಸಿಂಗಾರದಲ್ಲಿ ಹೂವಿನ ಮಾಲೆ ಕಟ್ಟುವ ಅಂತ ಅಂದ್ಕೊಂಡಿದ್ದೇನೆ, ಅದನ್ನು ಸಹ ಕಟ್ಟಬೇಕು. ಕೆಲಸಗಳು ಭರದಿಂದ ಸಾಗ್ತಾ ಉಂಟು. ಹಾಗೆ ಮಗ ಒಮ್ಮೆ ಅಜ್ಜನೊಟ್ಟಿಗೆ ಪೇಟೆಗೆಲ್ಲ ಹೋಗಿ ಬಂದಾಯಿತು. ಯಥಾ ಪ್ರಕಾರ ಜ್ಯೂಸ್ ಕೂಡ ತಂದು ಕುಡಿದು ಕೂಡ ಆಗಿದೆ ಅವನಿಗೆ. ಹಾಗೆಲ್ಲ ಕತೆ. ಆ ಇನ್ನೂ ಸಹ ಬಾಕಿ ಉಂಟಂತೆ ಜ್ಯೂಸ್, ಅಲ್ಲಿ ಹೇಳೋದು ಕೇಳ್ತಿಲ್ಲ, ಕುಡ್ದಾಗ್ಲಿಲ್ಲ ಅಂತೆ. ಹಾಗೆ ನೋಡುವ, ಈಗ ಸಿಂಗಾರದ ಮಾಲೆ ಕಟ್ಟಲಿಕ್ಕೆ ಕೂತ್ಕೊಳ್ಳೋದು. ಅದಕ್ಕಿಂತ ಮುಂಚೆ ಈ ವ್ಲಾಗನ್ನು ಒಂದು ಸ್ಟಾರ್ಟ್ ಮಾಡಿಕೊಂಡದ್ದು, ಒಂದು ಮುನ್ನುಡಿ ಬೇಕಲ್ಲ, ಹಾಗಾಗಿ ಮುನ್ನುಡಿ ಈಗ ಮಾಡಿ ಆಯಿತು. ಇನ್ನು ಕೆಲಸಗಳು ಭರದಿಂದ ಸಾಗ್ತಾ ಉಂಟು. ಒಂದು ಸ್ವಲ್ಪ ಜನ ಬರೋದಾದರೂ, ತುಂಬ ಜನ ಬರೋದಾದರೂ ತಯಾರಿ ಮಾಮೂಲಿ ಅಷ್ಟೇ ಇದ್ದೇ ಇರ್ತದೆ ಆಯಿತಾ. ಹಾಗೆಲ್ಲ ಕತೆ. ಮಗಳು ಪಿಪಿ ಕತ್ಲೋಪನ ಬಂದ ಸುಬ್ರಾಯ. ಇಲ್ಲಿ ನೋಡಿ ಸಿಂಗಾರ, ಕೇಪುಳ ಹೂ, ಆಮೇಲೆ ಪೇಟೆಯಿಂದ ಎಷ್ಟು ತಂದಿದ್ದಾರೆ ಅಪ್ಪ ಹೂ. ಇವನ್ನೇ ಇಲ್ಲಿ ನಾನು ಸಿಂಗಾರದ ಮಾಲೆ ಕಟ್ಟಿ ಇಡಬೇಕು ಅಂತ ಆಸೆ. ನೋಡುವ ಎಷ್ಟೊತ್ತಿಗೆ ಕಟ್ಟಿಲ್ಲ ಆಗ್ತದೆ, ಹೇಗೆ ಏನು ಅಂತ. ನೋಡಿ ಇಲ್ಲಿ ಅಣ್ಣ ತಂಗಿಗೆ ನೀರು ಕುಡಿಸ್ತಾ ಇದ್ದಾನೆ.
ಕುಡಿಸು. ನೋಡಿಲ್ಲಿ ತಂಗಿಗೆ ಅಣ್ಣ ನೀರು ಕುಡಿಸುದು.
ಅವನ್ ಜ್ಯೂಸ್ ಕುಡ್ದು ತಂಗಿಗೆ ನೀರು ಕುಡಿಸುದು.
ಹೌದು, ತಂಗಿಗೆ ಚಪ್ಪೆ ಜ್ಯೂಸ್. ನಮ್ಮ ಮೇಡಮ್ ಅವರಿಲ್ಲಿ ಹೂವು ಕಟ್ತಿದ್ದಾರೆ.
ಎಸ್, ಎಂತಕ್ಕೆ ದುರ್ಗಾ ಪೂಜೆಗೆ ಒಂದು ಸಿಂಗಾರದ ಮಾಲೆ ಕಟ್ಟುವ ಅಂತ ಕೂತಿದ್ದೇನೆ. ಯಾವತ್ತು ಕಂಬಕ್ಕೆ ಬಳ್ಳಿಯನ್ನ ಕಟ್ಟಿ ಕಟ್ತಾ ಇದ್ದೆ, ಇವತ್ತು ಕೈಯಲ್ಲೇ ಕಟ್ತಾ ಇದ್ದೇನೆ.
ಚೂರೆ ಪದಲ್ಲ ಮುಗಿಸುತ್ತೆ.
ಹ್ಮ್.
ಹಾಗಾಗಿ ಇದು ನನಗೆ ಹೊಸ ಪ್ರಯತ್ನ, ಇದನ್ನು ಹೊಸದಾಗಿ ಕಲಿತಾ ಇರೋದು ನಾನು. ಸಿಂಗಾರದ ಮಾಲೆ ಕಟ್ಟಲಿಕ್ಕೆ ಬರ್ತದೆ ಅಲ್ಪ ಸ್ವಲ್ಪ, ಎಲ್ಲಾ ತರದ್ದು ಅಂತಲ್ಲ, ಕೈಯಲ್ಲಿ ಕಟ್ತಾ ಇರೋದು ಫಸ್ಟ್ ಟೈಮ್ ಅಂತ.
ತಾನಿ
ಸಿಂಗಾರದಲ್ಲಿ ಹೂವಿನ ಮಾಲೆ ಕಟ್ಟಿದೆ. ಇವರಿಬ್ಬರನ್ನು ಸಂಭಾಳಿಸಿಕೊಂಡು ನನಗೆ ಕಟ್ಟಲಿಕ್ಕದ್ದು ಇಷ್ಟೇ ಉದ್ದದ ಮಾಲೆ. ಈ ಸಲ ಕಟ್ಟಬೇಕು ಅಂತ ಅಂದ್ಕೊಂಡದಕ್ಕೆ ಇಷ್ಟು ಮಾಡಿ ಮುಗಿಸಿದೆ ದೇವರಿಗೆ ಎಲ್ಲ. ಹಾಗಾಗಿ ಹಬ್ಬ ಈ ಸೆಕೆಗೆ ಉಂಟಲ್ಲ, ಇಷ್ಟನ್ನು ಕಟ್ಟಿ ಮುಗಿಸುವತ್ತಿಗೆ ಉಸ್ಸಪ್ಪ ಅಂತಾಯಿತು. ಇಲ್ಲಿ ನೋಡಿ, ನನ್ನ ಅಜ್ಜಿ ವಾಕಿಂಗ್ ಮಾಡ್ತಾ ಇದ್ದಾರೆ. ಈಗ ಇಲ್ಲಿ ಇವರಿಗೆ ಈ ಸಿಟೌಟ್ ಹೀಗೆ ಹೊರಗೆ ಆಗಿ ವಾಕಿಂಗ್ ಮಾಡಲಿಕ್ಕೆ ಸುಲಭ ಆಗಿದೆ ಆಚೆಯಿಂದ ಈಚೆಗೆ. ಇಲ್ಲದಿದ್ದರೆ ಒಳಗೆ ಹಾಲಲ್ಲೇ ಮಾಡ್ತಿದ್ರು. ಹಾಂ, ಇವಳು ಮೇಲೆ ಹೋ ಒಳಗೆ ಹೋಗುವ ಅಂದಾಜು. ಹಾಂ, ಅಲ್ಲಿ ಅಜ್ಜ ಜಪಕ್ಕೆ ರೆಡಿ ಮಾಡ್ತಾ ಇದ್ದಾರೆ. ಅಲ್ಲಿ ನೀರೆಲ್ಲ ಕಾಣ್ತದಲ್ಲ, ಹಾಗಾಗಿ ಇವಳದ್ದು ಒಳಗೆ ಪಯಣ. ಅಂತೂ ಹೂವಿನ ಮಾಲೆ ಕಟ್ಟಿ ಇಲ್ಲಿ ಇಟ್ಟಾಯ್ತು. ನಾನು ಇಲ್ಲೇ ಇದ್ದೆ ಮಗಳು, ಅವಳಿಗೆ ಸ್ವಲ್ಪ ಕಣ್ಣು ತಪ್ಪಿದ್ರೆ ಸಾಕು ಅಳ್ಳಿಕ್ಕೆ ಶುರು ಮಾಡ್ತಾಳೆ. ಆ ಇಲ್ಲೇ ಇದ್ದೆ ಅಮ್ಮ, ಬಾ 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 ಬಾ. ಅಂತೂ ನೆನೆಸಿದ ಹಾಗೆ ಸಿಂಗಾರದ ಮಾಲೆ ಕಟ್ಟಿ ಇಲ್ಲಿ ಇಟ್ಟಾಯ್ತು. ಹೂ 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 ಅಮ್ಮ. ಇವ್ ನೋಡಿ ಕೋಡ್ಬಳೆ ಕೈಗೆ ಹಾಕೊಂಡಿದ್ದಾನಲ್ಲ, ಅವಳ ಕೈಗೆ ಸಹ ಹಾಕಿ ಬಿಟ್ಟಿದ್ದೆ, ಈಗ ತೆಗೆದುಕೊಂಡು. ಆ ಎಲ್ಲಿ ಮಗಳು ತೋರ್ಸು ಪುಟಕ, ಏನೋ ನೋಡ್ತಿದ್ದಾಳೆ ತದೇಕ ಚಿತ್ತದಿಂದ. ಪುಟಕ ಆ ಮಾಡು, ಅಲ್ಲೊಂದು ನಗು ಬಂತು. ಏಜು ಬಮ್ಮ ಏಜು ಇಂತ ನೋಡುದು ಹಂಗುದೇ, ಆ ಮಾಡು, ಆ ಆ ಮಾಡಿ ಕೈ ನೋಡಿ ಹೆಬ್ಬೆರಳಲ್ಲಿ ಉಂಟಾಗೆ ಅದು. ಆ ಆ ಆ ಫ್ಯಾನಿನ ಎದುರು ಕೂತ್ಕೊಂಡು ಇಲ್ಲಿ ತಿಂಡಿ ಡಬ್ಬಿ, ಇದು ತಾಯಿ ಮನೆಯ ತಿಂಡಿ ಡಬ್ಬಿ ಇದ್ರೊಳಗೆ ಆಯ್ತಾ. ಈಗ ಒಂದು ಹನ್ನೊಂದು ಗಂಟೆಯ ಸ್ನ್ಯಾಕ್ಸ್ ಆಗ್ತಾ ಉಂಟು ನಮ್ಮದು. ಇನ್ನೊಂದು ಸ್ವಲ್ಪ ಹೊತ್ತಲ್ಲಿ ಊಟಕ್ಕಾಗ್ತದೆ ಅಂತ ಅಮ್ಮ ಕಾಷನ್ ಕೊಡ್ತಾ ಇದ್ದಾರೆ. ಹಾಗಾದ್ರೆ ಇನ್ನು ಜಾಸ್ತಿ ಮುಖ್ಯ ಹಸಿವಿಲ್ಲ ಅಂತ ಹೇಳ್ಬೇಡಿ ಅಂತ ನೋಡಿದ್ದಾರೆ. ಅದೆಲ್ಲ ಉತ್ತರ ಮಾಡಿಕೊಂಡಿದ್ದಾರೆ. ಅಬ್ಬಾ ಸೇಮ ಬಂದಿದೆ ಪುಟ್ಟಕ್ಕಂಗೆ. ಮತ್ತೆ ಈಗ ಸಂಜೆ ವ್ಲಾಗನ್ನು ಕಂಟಿನ್ಯೂ ಮಾಡ್ತಾ ಇದ್ದೇನೆ ಆಯ್ತಾ. ಮಗಳಿಗೆ ಅಲ್ಲಿ ಜ್ಯೂಸ್ ಮಾಡುದು ಕಾಣ್ತಾ ಇದ್ ಉಂಟು, ಕಾಣ್ತಾ ಇದ್ದು ಅಂತ ಹವ್ಯಕ ಬಂತು, ಕಾಣ್ತಾ ಉಂಟು. ಹಾಗಾಗಿ ಅದು ಬೇಕಾಗಿದೆ ಅವಳಿಗೆ ಈಗ. ಆ ಪೂಜೆಗೆ, ದುರ್ಗಾ ಪೂಜೆಗೆ ಬೇಕಾದ್ದನ್ನೆಲ್ಲ ಜೋಡಿಸಿಕೊಳ್ಳುದಿತ್ತು, ಹಾಗಾಗಿ ವ್ಲಾಗನ್ನು ಮಾಡ್ಲಿಕ್ಕೆ ಆಗಲಿಲ್ಲ. ಈಗ ಎಲ್ಲ ಜೋಡಿಸಿ ಆಗಿದೆ. ಆ ಬಂದವರಿಗೆ ಬಾಯಾರಿಕೆಗೆ ಅಪ್ಪ ನಿಂಬೆ ಹುಳಿ ಜ್ಯೂಸ್ ಮಾಡ್ತಾ ಇದ್ದಾರೆ. ಹಾಗೆ ಇಲ್ಲಿ ಬಂದು ಕೂತೆ. ಈಗ ಒಳಗೆ ಎಲ್ಲ ಸಾಧಾರಣ ರೆಡಿ ಆಯಿತು. ಆ ಇನ್ನೊಂದು ಹೂ ಮಾತ್ರ ಅಲ್ಲಿ ಇಲ್ಲಿ ಇಡ್ಲಿಕ್ಕೆ ಇರುತ್ತಷ್ಟೆ, ಅದು ಬಿಟ್ಟರೆ ಮತ್ತೆಲ್ಲ ಕೂಡ ಆಯಿತು. ಇನ್ನು ಇವರದ್ದು ಸ್ನಾನ ಆಗಿ ಇವರನ್ನು ರೆಡಿ ಮಾಡಿಸಿ ಬಿಟ್ಟರೆ ಆಯಿತು. ನಮ್ಮ ಅಡಿಗೆ ಎಕ್ಸ್ಪರ್ಟ್ ನಿಂಬೆ ಹುಳಿ ಜ್ಯೂಸನ್ನು ಮಾಡ್ತಾ ಇದ್ದಾರೆ. ಜ್ಯೂಸ್ ಮಾಡಿ ಆಯ್ತಪ್ಪ, ಕುಡಿಬೋದಾ?
ಹಾಂ, ಜ್ಯೂಸ್ ಆಯ್ತು, ಧಾರಾಳ.
ಹಾ, ಹಾಗಾದ್ರೆ ಇಷ್ಟೆಲ್ಲ ಕೆಲಸ ಮಾಡಿ ಬಚ್ಚಿತಲ್ಲ.
ಅಲ್ಲಮ್ಮ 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 ಅಲ್ಲಮ್ಮ, ನನಗೆ ತಲೆಗುದೆ ಮೋರೆಗುದೆ ಬೇಡ.
ಈಗ ನಾವು ಮೊದ್ಲು ಎರಡೆರಡು ಗ್ಲಾಸ್ ನಿಂಬೆ ಹುಳಿ ಜ್ಯೂಸ್ ಕುಡ್ಕೊಳ್ಳುದಾ? ಹಾ, ಎಲ್ಲಮ್ಮ ಎಂತರ ಬೇಡ,
ಹ್ಮ್, ನೀರಲ್ಲ.
ಹಾಂ, ಇವನಿಗೊಂದು ತಲೆಗೆ ಸ್ನಾನ ಮಾಡಿಸಬಾರ್ದು. ಸ್ನಾನ ಅಂತ ಹೇಳಿದ ಕೂಡಲೇ ಫಸ್ಟ್ ಹೇಳುದು, ಅಮ್ಮ ತಲೆಗೆ ಸ್ನಾನ ಮಾಡಿಸ್ಬೇಡ, ಮುಖಕ್ಕೆ ಹಾಕಬೇಡ ಅಂತ. ಇದೇ ಇವನದ್ದು ಯಾವಾಗಲೂ ಫಸ್ಟ್ ಪ್ರಾಬ್ಲಮ್, ಸ್ನಾನ ಅಂತ ಹೇಳಿದ್ರೆ.
ಅದೆಲ್ಲ ಬೇಡ ನಗ.
ಹ್ಞೂ ಆಯ್ತು.
ನಾನ್ ಖಂಡಿತ ಚೋರು ಮಾಡ್ತೆ.
ಆತಪ್ಪ, ಅವನು ಖಂಡಿತ ನನಗೆ ಜೋರು ಮಾಡ್ತಾನೆ ತಲೆಗೆ ಸ್ನಾನ ಮಾಡಿಸಿದ್ರೆ, ಗೊತ್ತಾಯ್ತಾ? ಹಾಗೆ ಇನ್ನು ಭಟ್ರು ಬರೋದೊಂದು ಬಾಕಿ, ನಾವು ರೆಡಿ ಎಲ್ಲ ಆಗಬೇಕು ಅಷ್ಟೆ. ಪೂಜೆಗೆ ಬೇಕಾದ ಎಲ್ಲ ಪರಿಕರಗಳು ಇಲ್ಲಿ ತಯಾರಾಗಿದೆ. ಹೂವು, ಫಲವಸ್ತುಗಳು, ಆಮೇಲೆ ತಾಂಬಾಣ, ಹರಿವಾಣ, ಇದೆಲ್ಲ ಸಹ. ಇವಳಿಗೆ ಮಾತ್ರ ಅಜ್ಜಿ ಮನೇಲಿ ಬಂದು ಯಾರನ್ನೂ ಗುರ್ತ ಇಲ್ಲದ ಹಾಗೆ ಮಾಡ್ತಾಳೆ ಇವಳು. ನನ್ನ ಸೊಂಟ ಬಿಡುದಿಲ್ಲ ಅಂತ ಆಗಿದೆ ಅವಳ ಪರಿಸ್ಥಿತಿ. ನನಗೂ ಸಾಕು ಸಾಕಾಗ್ತದೆ.
ಇದೆಷ್ಟು ಜನ ಬತ್ತು?
ಹಾಂ,
ಇದಂತ ಎಷ್ಟು ಜನ ಬತ್ತು?
ಭಟ್ರು ಮತ್ತು ನೆಂಟರು ಎಲ್ಲ ಬರ್ತಾವಲ್ಲ.
ಭಟ್ರುದೇ ಎಂಟುದೇ ಯಾರು?
ನೆಂಟರು ಯಾರೆಲ್ಲ ಹೇಳು?
ಪೂಜೆಯವರು.
ಪೂಜೆ ಮಾಡಲು ಪುರೋಹಿತರು, ಹಾಂ, ಮತ್ತೆ ಮನೆಯಿಂದ, ವಾಟೆಯಿಂದ, ಕೆಳಣಜ್ಜನಲ್ಲಿಂದ, ಸ್ವಾಮಿಗಳಿಂದ, ಪುತ್ತೂರಿಂದ ಎಲ್ಲ ಬರ್ತಾವಲ್ಲ.
ಮತ್ತೆ ಪುಷ್ಕರ.
ಪುಷ್ಕರಣ್ಣಂದ ಬರ್ತಾವ.
ಇದು.
ನೋಡಿ ಇಲ್ಲಿ ಮನೆ ಮಗ ಕೆಲಸದಲ್ಲಿ ನಿರತನಾಗಿದ್ದಾನೆ.
ಹ್ಮ್.
ಹ್ಞೂ
ಮನೆ ಮಗ.
ಮನೆ ಮಗ, ಮತ್ತೆ ಮನೆ ಮಗ ಅಲ್ಲದೆ.
ಹ್ಮ್ ಇದು ಯಾವ್ದ್ರಲ್ಲಿ ದೊಡ್ಡ ಬಾಳೆಯಲ್ಲಿ ಹಾಕುದು?
ಹಾಂ, ಅದು ಒಂದರಲ್ಲಿ ಹಾಕಿಟ್ರೆ ಆಯಿತು. ಅದೊಂದೆಲ್ಲ ಹಾಕ್ಲಿಕ್ಕಿರೋದು.
ಹ್ಮ್ ಹ್ಮ್.
ಸ್ವಲ್ಪ ಸೈಡಲ್ಲಿ ಇಡುವನ ಅಂತ, ಇಲ್ಲದ್ರೆ ಅದುವೇ ಹೂವಿನದ್ದೇ ಆಗ್ತದೆಲ್ಲ.
ಇಲ್ಲ, ಒಂದು ಹಾಕಿ.
ಸಾಕಾಗ್ಬೋದಲ್ಲ ಹೂಗಳೆಲ್ಲ?
ಧಾರಾಳ ಧಾರಾಳ ಸಾಕು.
ಹಾಂ, ಮತ್ತೆ ಸಿಂಗಾರ ಉಂಟಾ ಎಲ್ಲ?
ಇದು ಸಿಂಗರ್ ಉಂಟು. ಇದರಲ್ಲಿ ವೆರೈಟಿ ವೆರೈಟಿ ಹೂ ಉಂಟು ಇಲ್ಲಿ.
ಹ್ಞೂ
ಮೆಲ್ಲ ಮೆಲ್ಲ.
ಇಲ್ಲ.
ಬಣ್ಣ ಮಾಡಿ ಅದು ಮಾಡಿ.
ಇದರ ತೆಗೆದು ಇದಕ್ಕೆ ಹಾಕಿ.
ಕುಂಕುಮ ಕತ್ತರಿ ಒಳವೇತು.
ಎಲ್ಲ ಹಾಕ್ಬೇಕಾ?
ಅರ್ಧ ಮುಕ್ಕಾಲು ಹಾಕು. ಏಕಾಂತ ಬೇಕೆಂದ್ರೆ ಎಣ್ಣೆಯ ತುಪ್ಪ.
ಅಲ್ಲ, ಅದೇನೆ ತುಪ್ಪ.
ಅದೇ. ಮತ್ತೆ ಹಾಕಿ. ಹಾಕಿ ಸುಧಾಸನ. ವಿಶ್ವಾಮಿತ್ರ ವೃತ್ರಃ ಜಾತವೇದಸ್ಮಿನ್
<laughs>
ಓಂ ಬ್ರಹ್ಮಾಭ್ಯೋ ಭೂವಃ ನಮಃ. ಆಗ್ರೇಯ ಸರ್ವದೇವಾನಾಂ ರೂಪೋऽಯಂ ಪ್ರತಿವಿದ್ಯಾಂ. ಗುರು ಗಣಪತಿ ಸಹಿತ ಶ್ರೀ ದುರ್ಗಾ ಪರಮೇಶ್ವರೀ ನಮಃ. ಧೂರತಿ ಧೂರ್ವಧೂರ್ವಂ ಧೂರ್ವತಿಂ ಯೋಸ್ಮಾನ್ ಧೂರ್ವತಿಂ ಧೂರ್ವಜಂ ವಯಂ ಧೂರ್ವಾಮಃ. ಧೂಪಮಾಘ್ರಾಪಯಾಮಿ. ಜ್ಯೋತಿಃಶುಕ್ರಶ್ಚ ತೇಜಶ್ಚ ದೇವಾನಾಗಂ ಸತತಂ ಜಯಃ ಪ್ರಭಾಕರೋ ಮಹಾತೇಜಾ ದೀಪೋऽಯಂ ಕ್ರಾಂತಿಮಂ ದರ್ಶಯಾಮಿ. ವಿಶ್ವಾಮಿಶ್ರೀಗಾತ್ರೀಶಿನಾಶ್ರೀರಾಲಿಪಂ ದುರ್ಗಸ್ಪಂತ್ರೇಣ್ಯಂ ಭರ್ಗೋದಿಷ್ಟಿರಂ ಜ್ಯೋತಿಯ ಅದ್ವೈವ ತದಂದಾರ್ತಿಂ ಚಾಮಿ. ಗುರು ಪರಮ ಗುರು ಪರಮೇಶ್ವರ ಗುರು ಪರಾತ್ಪರಗುರುಭ್ಯೋ ನಮಃ. ಶಾಂತ್ಯನ್ನಂ ಪಾಯಸಂ ಗುಡಪಾಯಸಂ ಭಕ್ಷಿಂ ಚ ಮಹಾನೈವೇದ್ಯ ನಿವೇದಯಾಮಿ. ವಿಶ್ವಾಮಿಶ್ರೀಗಾತ್ರೀಶಿನಾಶ್ರೀರಾಲಿಪಂ ಸ್ಪರ್ಪೇಣ್ಯಂ ಭರ್ಗೋದಿಷ್ಟಿರಂ ಜ್ಯೋತಿಯ ಅದ್ವೈವ ತದಂದಾರ್ತಿಂ ಚಾಮಿ. ಶ್ರೀ ಮಹಾಗಣಪತಿ ಮಾ ಶಾಂತ್ಯನ್ನಂ ಗುಡಪಾಯಸಂ ಪಾಯಸಂ ಭಕ್ಷಿಂ ಚ ಮಹಾನೈವೇದ್ಯ ನಿವೇದಯಾಮಿ. ಪ್ರಾಣಾಯ ಸ್ವಾಹ ಸ್ವಾಹ. ಶ್ರೀ ದುರ್ಗಾ ಪರಮೇಶ್ವರಿ ಮಾತಾ ಪಾಯಸಂ ಶಾಂತಿಂ ಪಾಯಸಂ ಭಕ್ಷಿಂ ಚ ಮಹಾನೈವೇದ್ಯ ನಿವೇದಯಾಮಿ. ಓಂ ಶರಣಮಹಂ ಪ್ರಪದ್ಯೆ ಸುತರತಿ ತರತೆ ನಮಃ. ರತ್ನೇ ಘೃತಂ ವಾರಯಾಮಿ ಸ್ತೋತ್ರಾನ್ವಸ್ಯೇಭಿರತಿ ದುರ್ಗಾಯ ಸ್ವಾಹ. ಪೂಷ್ಪವೃಕ್ಷೇ ಗೋಲಾರಮರುವಾಮೃವಾತೋಕಾಯ ಜನಗಾಯ ಸಂಜ್ಞೋ ವಿಶ್ವಾನಿದೋ ವಿಗ್ರಹಾಯ ಜಾತವೇದಸ್ಸಿಂಧುದನಾವಾದುರಿತಾಧಿಪುರುಷೇ ಅಗ್ನೇ ಜಗನ್ಮನಸಾ ಗೃಣಾನೋऽಸ್ಮಾಕಂ ಜ್ಯೋತಿಷ ದಹೇತ್. ಶ್ರೀಮದ್ವಿಶಾಖಾಬೋಧಾಂ ಸೋತ್ತಾರ್ಧಬೋಧಮಾಯಾಂಗ್ರಸಾಯಾಸ್ತಿ ತ್ರಿಯಾರಶೇ ಪ್ರವರಾಂತ ಗೌತಮಗೋತ್ರೋತ್ಪನ್ನಃ ಸತ್ಯನಾರಾಯಣ ಮಾಮಸ್ಮಿ ಭೋ ಅಭಿವಾದನೆ. ಪ್ರಸಾದ.
ಅಂತೂ ಪೂಜೆ ಎಲ್ಲ ಆಯಿತು. ನನಗೆ ಕೊನೆಗಳಿಗೆಯಲ್ಲಿ ಮಾಮೂಲಿ ಡೈಲಾಗ್ ಹೇಳ್ತಾ ಇದ್ರು. ಎಂಥ ಶೂಟ್ ಮಾಡಲಿಕ್ಕಾಗಲಿಲ್ಲ. ಈಗ ಊಟದ್ದಾಗಿರ್ಬೋದು ಅದೆಲ್ಲ. ಮಗಳು ತುಂಬ ಅಳ್ತಾ ಇದ್ಲು, ಅವಳಿಗೆ ಅರೆ ನಿದ್ದೆ ಆದ ಹಾಗೆ ಆಗಿತ್ತು. ಅವಳು ಚೆಂದ ನಿದ್ದೆ ಮಾಡಿದ್ಲು, ಜಾಗಟೆ ಶಬ್ದಕ್ಕೆ ಎದ್ದಿದ್ಲು. ಹಾಗಾಗಿ ಅವಳ ಅಳುವಿನ ಕಾರ್ಯಕ್ರಮ ಜೋರಾಗಿತ್ತು. ನಾನು ಕೆಲಸ ಮಾಡ್ತಾ ಅವಳನ್ನು ಹಿಡ್ಕೊಂಡು ತುಂಬ ಅದು ಗಜಿಬಿಜಿ ಗಜಿಬಿಜಿ ಆಯ್ತು. ಹಾಗಾಗಿ ಇಂಥ ವಿಡಿಯೋ ಮಾಡ್ಲಿಕ್ಕೆ ಹೋಗಲಿಲ್ಲ ಅದನ್ನೆಲ್ಲ. ಸೊ ಈಗ ನನಗೆ ಒಳಗೆ ಗುಡಿಸಿ ಒರೆಸಿ ಎಲ್ಲ ಆಯಿತು. ಆಮೇಲೆ ತಾಯಿ ಮನೆಯಿಂದ ಗಂಡನ ಮನೆಗೆ ಹೋಗುವಾಗ ಕಟ್ಟಿ ತಗೊಂಡು ಹೋಗೋದು ಅಂತ ಒಂದಿರ್ತದಲ್ಲ, ಅದೆಲ್ಲ ಕೆಲವೆಲ್ಲ ಸೆಟ್ ಮಾಡಿ ಆಯಿತು. ಸೊ ತಮ್ಮನನ್ನು ವ್ಲಾಗ್ ಎಂಡ್ ಮಾಡಲಿಕ್ಕೆ ಬಾ ತಮ್ಮ ಅಂತ ನನ್ನ ಮೇಲೆ ಲೈಟಿಲ್ಲ ಕರ್ ಕರೀಲಿಕ್ಕೆ ಅಂತ ಬಂದೆ. ಅವನು ಎಂತ ಮಾಡ್ತಿದ್ದಾನೆ ಅಂತ ಹೇಳಿದರೆ ನೋಡಿ ಅಲ್ಲಿ ಕಾಣ್ತಾ ಉಂಟಾ,
ಎಂತ ಮಾಡ್ತಿದ್ದಾನೆ ಪಾತ್ರೆ?
ಅಮ್ಮನಿಗೆ ಹೆಲ್ಪ್ ಮಾಡ್ತಿದ್ದಾನೆ, ಪಾತ್ರೆ ತೊಳಿತಿದ್ದಾನೆ. ಆಲ್ರೆಡಿ ಇಲ್ಲಿ ಟಬ್ಬಲ್ಲಿ ಕಾಣ್ತದಾ, ಹೂ ಅಲ್ಲಿ ಟಬ್ಬಲ್ಲಿ ಒಂದು ಲೋಡ್ ತೊಳೆದಾಗಿದೆ. ಈಗ ಇನ್ನೊಂದು ಸ್ವಲ್ಪ ಇದ್ದದನ್ನು ತೊಳಿತಾ ಇದ್ದಾರೆ ಅಮ್ಮ ಮಗ ಸೇರಿಕೊಂಡು.
ಅಮ್ಮನಿಗೆ ಸ್ವಲ್ಪ ಹೆಲ್ಪ್ ಮಾಡು, ಇಲ್ಲದಿದ್ರೆ ನಾಳೆ ಒಬ್ಬಳ ತೊಳಿಬೇಕು.
ಉಪಕಾರಿ ಮಗ. ತೊಳಿತಾ ಇರಿ ತೊಳಿತಾ ಇರಿ ತೊಳಿತಾ ಇರಿ.
ಹ್ಮ್
ಅಲ್ಲಿ ಹಿಂದೆ ಇರುವ ಸೆಟಪ್ಪನ್ನೆಲ್ಲ ಇಗ್ನೋರ್ ಮಾಡಿ ಆಯ್ತಾ.
ಅಲ್ಲಿ ಅಕ್ಕನ ಹಳೆ ಅಂಗಿ ಎಲ್ಲ ಉಂಟು.
ಅಲ್ಲಿ ಅಕ್ಕನ ಹಳೆಯ ಪ್ಯಾಂಟ್ ಸರಿ ತಿಕ್ಕು ಮಗ, ಅದು ಕೆಂಪು.
ಅಷ್ಟೇ ಅಲ್ಲ ಗೈಸ್, ಅವಳೀಗ ಹಾಕಿರುವ ಅಂಗಿ ನನ್ನದೇ.
ಸರಿ ತಿಕ್ಕು ಮಗ.
ಓ ಅಪ್ಪನೇ.
ಹಾಗೆಲ್ಲ ಮರ್ಯಾದೆ ತೆಗಿಬಾರ್ದು ಆಗ್ತದೆ ನನಗೆ. ತಾಯಿ ಮನೆಗೆ ಬಂದಾಗ ತಮ್ಮನೆ ಟೀ ಶರ್ಟ್ ಎಲ್ಲ ಆಗ್ತದೆ.
ತಮ್ಮನ ಟೀ ಶರ್ಟ್, ಪ್ಯಾಂಟ್, ಚಡ್ಡಿ ಎಲ್ಲ
ಪ್ಯಾಂಟ್ ನನ್ನದೇ, ನಾನು ಹಾಕೊಂಡದ್ದು ಅಷ್ಟೆಲ್ಲ ಹೇಳಿ ನೀನು ಮ
ಆಗ್ತದೆ ಅಂತ ಹೇಳಿದ್ದು ನಾನು ಈಗ.
ದಡ್ಡಿ ತಗ್ಗಿ ಸಾಕು.
ಮರ್ಯಾದೆ ತೆಗಿಬೇಡ. ಈ ಸಲ ನಾನು ಹಾಕಿದ್ದು ನನ್ನದೇ ಪ್ಯಾಂಟ್. ಚಂದ ಮಾಡಿ ತೊಳಿತಾ ಇದ್ದಾರೆ. ತೊಳಿರಿ ತೊಳಿರಿ, ತುಪ್ಪದ ಪಸೆ ಎಣ್ಣೆ ಪಸೆ ಎಲ್ಲ ಹೋಗ್ಬೇಕದ್ರಿಂದ.
ಬಾ, ನೀರು ಹಾಕು, ನಾನು ಸೋಪ್ ಹಾಕಿ ಕೊಡ್ತೇನೆ.
ಅಮ್ಮ ಬಂದಿದ್ದಾರಲ್ಲ, ನಾನು ಎಷ್ಟು ನಿಮಗೆ ಉಪಕಾರ ಮಾಡಿದ್ದೇನೆ ಇಲ್ವಾ ಹೇಳಿ.
ಅಮ್ಮ ಪಾಪ ಮಲಗ.
ಮತ್ತೆ ನನ್ನ ವೀವರ್ಸ್ ಎಲ್ಲ ತಿಳ್ಕೊಳ್ಬೋದು ನಾನು ಕೆಲಸವೇ ಮಾಡುದಿಲ್ಲ, ಸುಮ್ಮನೆ ಮೊಬೈಲ್ ಹಿಡ್ಕೊಂಡು ವ್ಲಾಗ್ ಮಾಡುದು ಅಂತ.
ಕೆಲಸ ಮಾಡುವವರನ್ನು ವಿಡಿಯೋ ಮಾಡುದು ಅಂತ.
ಹಾಂ, ಹಾಗೆ ತಿಳ್ಕೊಳ್ಬೋದು. ಸತ್ಯವಾಗಿ ನನಗೆ ಯಾರೋ ಒಬ್ರು ಕಮೆಂಟ್ ಮಾಡಿದ್ರು, ಹಾಗೆ ಮಾಡಿ ನನ್ಗೆ ಡಿಲೀಟ್ ಕೂಡ ಮಾಡಿದ್ದಾರೆ ಆಯ್ತಾ, ನೀವು ಕೆಲಸ ಮಾಡೋದಿಲ್ವಾ, ನಿಮ್ಮ ಅತ್ತೆಗೆ ಹೆಲ್ಪ್ ಮಾಡೋದಿಲ್ವಾ ಅಂತ.
ಇಲ್ಲ ಅಂತ.
ಸತ್ಯ ವಿಷಯ ಅಂತ ಅಂತ ಹೇಳಿದ್ರೆ, ಅವರೆಲ್ಲ ಕೆಲಸ ಮಾಡುವಾಗ ವಿಡಿಯೋ ಮಾಡಲಿಕ್ಕೆ ನಾನಿರ್ತೇನೆ ಆಯ್ತಾ. ನಾನು ಕೆಲಸ ಮಾಡುವಾಗ ವಿಡಿಯೋ ಮಾಡಲಿಕ್ಕೆ ಯಾರು ಇರುವುದಿಲ್ಲ, ಹಾಗಾಗಿ ಅದು ಯಾವುದು ರೆಕಾರ್ಡ್ ಆಗಿರುವುದಿಲ್ಲ, ಅಷ್ಟೇ ವ್ಯತ್ಯಾಸ. ಹ್ಮ್
ನೀನು ಇನ್ನೊಂದು ಜನ ಇಡು ವಿಡಿಯೋ ಮಾಡ್ಲಿಕ್ಕೆ.
ಹಾ.
ಹಾಂ ಹೌದು, ಇದೇ ಎಂತ ಬೆಳೆದದ್ದು, ನಾವೆಷ್ಟು ಬೆಳೆದ್ರು ಡೌನ್ ಟು ಅರ್ತ್ ಪರ್ಸನ್ ಆಗಿರ್ಬೇಕು, ಗೊತ್ತುಂಟಾ?
ಹೇಗೂ ನೀವೀಗ ಬೆಳೆದಿದ್ದೀರಿ ಅಲ್ಲ. ಈಗ ಸ್ವಲ್ಪ ನೀರು ಕೊಡು. ಇದು ಹಾಲಿನ ಪಾತ್ರೆ. ಹ್ಮ್
ಅದೆಲ್ಲ ಅಂದಾಜಾಗ್ತದೆ ಹಾಲಿನ ಪಾತ್ರೆಯ ಅದೆಲ್ಲ ಕಾಮನ್ ಸೆನ್ಸ್ ಎಲ್ಲ ಹಾಗೆ.
ನಾನು ಮನೇಲೇ ಇರುದು, ಹಾಸ್ಟೆಲ್ ಇರುವುದಲ್ಲ.
ಹೌದಾ? ಬಾ ಸರಿ, ರಾತ್ರಿ ಹನ್ನೆರಡು ಗಂಟೆ ಆಗ್ತಾ ಬಂತು ಮರೆ. ಈ ವ್ಲಾಗನ್ನೊಂದು ಇಲ್ಲೇ ಎಂಡ್ ಮಾಡುವ.
ನೋಡಿ
ಮಾಡು.
ಸೊ ಇದು ಅಪ್ಪನ ಮನೆಯಲ್ಲೇ ಇದ್ದುಕೊಂಡು ದುರ್ಗಾ ಪೂಜೆದು ತಯಾರಿ, ಆಮೇಲೆ ದುರ್ಗಾ ಪೂಜೆ ವಿಡಿಯೋ ಎಲ್ಲ ಆಗಿತ್ತು. ಈ ವ್ಲಾಗ್ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ ಆಯಿತಾ? ಹಾಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಇನ್ನೊಬ್ಬರಿಗೆ ಶೇರ್ ಮಾಡೋದು ಕೂಡ ಮರಿಬೇಡಿ ಈ ವಿಡಿಯೋವನ್ನು. ಮತ್ತು ಮುಂದಿನ ವ್ಲಾಗಲ್ಲಿ ಸಿಗ್ತೇನೆ, ಅಲ್ಲಿವರೆಗೆ ನಮಸ್ಕಾರ. ಮತ್ತು ತಮ್ಮ ಇನ್ನು ಯಾವ ವ್ಲಾಗಲ್ಲಿ ಸಿಗ್ತಾನೆ ಅಂತ ಗೊತ್ತಿಲ್ಲ ಆಯಿತಾ? ಅಲ್ಲಿವರೆಗೆ ತಮ್ಮನಿಗೆ ಸಹ ಬಾಯ್ ಬಾಯ್ ವ್ಲಾಗಲ್ಲಿ ಬಾಯ್, ಅಮ್ಮನಿಗೆ ಸಹ ಬಾಯ್ ಬಾಯ್
ಬಾಯ್ ಬಾಯ್.
ಬಾಯ್ ಬಾಯ್.
ಬಾಯ್ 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 ಹ್ಞೂ ಸರಿ, ಕಾಣುವ.
ಬಾಯ್ ಬಾಯ್. ಹಾಂ.